ನಮಸ್ಕಾರ. ತುಂಬ ಖುಷಿಯಾಗಿದೆ ಎಲ್ಲರೂ ಇವತ್ತು ನಮ್ಮ ಶೂಟಿಂಗ್ ಸೆಟ್ಟಿಗೆ ಅಟೆಂಡ್ ಆಗಿದ್ದೀರಾ. Thank you so much. ಆವಾಗಲೇ ನಮ್ಮ ನಿರ್ಮಾಪಕರು ಸಿನಿಮಾದ 90% ಏನು ಇನ್ಫಾರ್ಮೇಷನ್ ಒಂದು ಪ್ರೆಸ್ ಮೀಟಲ್ಲಿ ಕೊಡ್ತೀವಿ, ಅದನ್ನ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ನಿಮಗೆ. ತುಂಬ ಖುಷಿ ಆಗ್ತದೆ ನನಗೆ ರಿಯೋ ಪ್ರೊಡಕ್ಷನ್ಸಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೆ, ಶಂಕರ್ ಸರ್ ಜೊತೆ ಕೆಲಸ ಮಾಡ್ತಾ ಇರೋದಕ್ಕೆ. ನಾನು ಇಲ್ಲಿವರೆಗೂ ಮಾಡಿರೋ ಪಾತ್ರಗಳಲ್ಲಿ ನನಗೆ ಇದೊಂಥರ ಬೇರೆ ಥರದಂಥ ಒಂದು ಪಾತ್ರ. ಒಂದು ಸೆಕೆಂಡು ಬಾಯಿ ಮುಚ್ಕೊಂಡಿರಲ್ಲ ಇದೊಂದು ಕ್ಯಾರೆಕ್ಟ್ರು, ಮಾತಾಡ್ತಾನೆ ಮಾತಾಡ್ತಾನೆ ಮಾತಾಡ್ತಾನೆ, ಭಾಳ ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ. ನನಗೆ ಅದೇ ರೀತಿ ಫ್ರೀಡಮ್ ಸಿಕ್ತು ನನಗೆ ನಮ್ಮ.
ಅಂದರೆ ಒರಿಜಿನಲ್ ಕ್ಯಾರೆಕ್ಟರ್ ಅಂತ ಆನ್ ಸೆಟ್ ಕೂಡ ಆ ಕ್ಯಾರೆಕ್ಟರು ಅದೇ ಥರ ಇದೆ.
ಸೊ ನನಗೆ ಒಳ್ಳೆ ಫ್ರೀಡಮ್ ಕೊಟ್ಟರು ನನಗೆ ನಿರ್ದೇಶಕರು. ಡೈಲಾಗ್ ಶೀಟ್ಸ್ ಕೊಟ್ಟಾಗ ಫ್ರೀ ಕೊಟ್ಟರು, ಚೆನ್ನಾಗಿ ವರ್ಕ್ ಮಾಡಿದ್ವಿ. ನನ್ನ ಜೊತೆ ಇರೋವಂಥ ಆರ್ಟಿಸ್ಟು ಹೊಸಬ್ರು ಈ ಸಿನಿಮಾಲಿ ಅಂತ ನನಗೆ ಅನಿಸ್ತಿಲ್ಲ, ಯಾಕೆಂದರೆ ಕಲಿಯೋ ಆಸಕ್ತಿ ಭಾಳಷ್ಟಿದೆ ಆತನಲ್ಲಿ. ರಂಜಿತ್, ಹಾಗೆ ದರ್ಶನ್ ಸೂರ್ಯ, ಹಾಗೆ ನಿಖಿತಾ, ಪಾವನಿ ಅವರಿದ್ದಾರೆ. ಸುಮಾರು ಜನ ಆರ್ಟಿಸ್ಟ್ ಲಿಸ್ಟ್ ಹೇಳೋಕ್ರೆ ತುಂಬ ದೊಡ್ಡದಾಗಿದೆ, ತುಂಬ ದೊಡ್ಡ ಸಿನಿಮಾ ಅಂತಲೇ ಹೇಳ್ಬೋದು. ಹಲವಾರು ಸಾಂಗ್ಗಳಿದ್ದಾವೆ, ದೊಡ್ಡ ದೊಡ್ಡ ಸಿಂಗರ್ಸ್ಗಳು ಹಾಡಿದ್ದಾರೆ. ಆಮೇಲೆ ಮೊನ್ನೆ ಒಂದು ಸಾಂಗ್ ಮುಗಿಸ್ಕೊಂಡ್ ಬಂದ್ವಿ ನಾವು. ಆ ಸಾಂಗಿಗೆ ಮೋಹನ್ ಮಾಸ್ಟರ್ ನನಗೆ ಕೊರಿಯೋಗ್ರಫಿಲಿದ್ದರು. Very comfortable. 3 ದಿನ ಶೂಟಿಂಗ್ ಪ್ಲ್ಯಾನ್ ಮಾಡಿದ್ವಿ ಸರ್, ನಾವು ಒಂದೂವರೆ ದಿನದಲ್ಲಿ ಮಾಸ್ಟರ್ ಕೆಲಸ ಮುಗಿಸಿದ್ರು ನಮಗೆ. ತುಂಬ ಅದ್ಭುತವಾಗಿ ಸಾಂಗ್ ಬಂದಿದೆ, ಸಿನಿಮಾನ ಅದ್ಭುತವಾಗಿ ಬಂದಿದೆ. ಆದಷ್ಟು ಬೇಗ ನಿಮ್ಮ ಕಣ್ಮುಂದೆ ಬರ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಿನಿಮಾ ಮೇಲೆ ಇರಲಿ. Thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.